ಕಲಿಕಾ ಬಲವರ್ಧನೆ 4ನೇ ತರಗತಿಯ ಗಣಿತ ಈ ಒಂದು ಅಭ್ಯಾಸ ಪುಸ್ತಕದ ಚಟುವಟಿಕೆಗಳನ್ನು ಮಾಡೋದಕ್ಕೆ ಪ್ರಯತ್ನ ಮಾಡೋಣ. ಸೊ ಚಟುವಟಿಕೆಗಳಿಗೆ ಉತ್ತರಗಳು ಬರೋದಕ್ಕಿಂತ ಮುಂಚೆ ವಿದ್ಯಾರ್ಥಿಗಳು ಮಾಡಲಿಕ್ಕೆ ಶಿಕ್ಷಕರು ಅಥವಾ ಪೋಷಕರು ಅನುವು ಮಾಡಿಕೊಡ್ಬೇಕು. ನೋಡ್ತಾ ಹೋಗೋಣ ಯಾವ ರೀತಿಯಾದ ಚಟುವಟಿಕೆಗಳು ಈ ಒಂದು ವರ್ಕ್ ಬುಕ್ಕಲ್ಲಿ ಬಂದಿದ್ದಾವೆ ಅಂತ. ಮೊದಲಿಗೆ ಸಂಖ್ಯೆಗಳು ಅಂತಕ್ಕಂಥ ಒಂದು ಪಾಠ. ಅದರಲ್ಲಿ ಎಣಿಕೆಯ ಬಾಕ್ಸ್ಗಳಲ್ಲಿ ಒಂದು ಮಣಿಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ಎಣಿಸಿ ನೀವು ಅಲ್ಲಿ ಬರೀಬೇಕಾಗುತ್ತೆ. ತದನಂತರ ನೋಟುಗಳನ್ನು ಕೊಟ್ಟಿದ್ದಾರೆ, ಅವುಗಳನ್ನು ನಂಬರ್ಗಳಲ್ಲಿ ಬರೆದು ಮತ್ತು ಅಕ್ಷರಗಳಲ್ಲಿ ಕೂಡ ಬರೀಬೇಕು. ನೋಡಿ, 1040, 1040, ಹಾಗೆ 2000 ರೂಪಾಯಿ ನೋಟು ಎರಡಿದ್ದಾವೆ. ಸೊ ಹಾಗಾಗಿ 4010, ಹಾಗೆ 2000 ರೂಪಾಯಿ ನೋಟು ಮೂರಿದ್ದಾವೆ ಮತ್ತು 50 ರೂಪಾಯಿ ಇದೆ. ಸೊ ಹಾಗಾಗಿ 6050. ಇದೇ ರೀತಿ 1000 ಅಂದರೆ ಬಿಡಿಗಳು, ಹತ್ತುಗಳು, ನೂರುಗಳು, ಸಾವಿರಗಳು, ಇವುಗಳನ್ನು ಮ್ಯಾಚ್ ಮಾಡಲಿಕ್ಕೆ ಕೂಡ ಕೊಟ್ಟಿದ್ದಾರೆ. ಮೊದಲು ನೀವು ಸಂಖ್ಯೆಗಳನ್ನು ಮ್ಯಾಚ್ ಮಾಡಬೇಕು, ಆನಂತರ ಅಕ್ಷರಗಳಲ್ಲಿ ಬರೆದಿರೋದನ್ನು ಮ್ಯಾಚ್ ಮಾಡಬೇಕು. ಸೊ ಇದನ್ನು ಕೂಡ ನೀಟಾಗಿ ನೀವು ಮಾಡಬೇಕು. ಇನ್ನು ಅಬ್ಯಾಕಸ್ ಜೋಡಿಸೋಣ ಅಂತ ಇದೆ. ಇಲ್ಲಿ ಪರ್ವತಗಳ ಹೆಸರುಗಳು ಮತ್ತು ಅವುಗಳ ಎತ್ತರ, ದೇಶಗಳನ್ನು ತಿಳಿದುಕೊಂಡು ಕೋಷ್ಟಕದಲ್ಲಿ ಬರೀರಿ ಅಂತ ಇದೆ. ನಾನು ಪರ್ವತಗಳ ಹೆಸರು, ಅದು ಎತ್ತರ ಎಷ್ಟಿದೆ, ದೇಶ ಎಷ್ಟಿದೆ ಅನ್ನೋದನ್ನು ಇಲ್ಲಿ ಆಲ್ರೆಡಿ ಲಿಸ್ಟ್ ಮಾಡಿದ್ದೀನಿ. ನೀವು ಅದನ್ನು ನೋಡಿಕೊಂಡು ನೀಟಾಗಿ ಬರೀರಿ. ಹಾಗೆ ಮುಂದೆ ಹೋದರೆ ಅದೇ ಪರ್ವತಗಳ ಎತ್ತರಗಳನ್ನು ನಾವು ಈ ಸಂಖ್ಯೆಗಳ ಸ್ಥಾನ ಬೆಲೆಗಳ ಅನುಗುಣವಾಗಿ ನಾವು ಬರೀಬೇಕಾಗತ್ತೆ. ನೋಡ್ಬೋದು ನೀವು K2 ಅಂತ ಕೊಟ್ಟಿದ್ದಾರೆ, 8611 ಮೀಟರ್ ಅಂತ. ಸೊ ಇಲ್ಲಿ ಅದೇ ಆ ಒಂದು 8611 ಮೀಟರನ್ನು ಇಲ್ಲಿ ಬಿಡಿ ಸ್ಥಾನದಲ್ಲಿ ಮತ್ತು ಹತ್ತರ ಸ್ಥಾನದಲ್ಲಿ ನೋಡಿ, ಬಿಡಿ ಸ್ಥಾನದಲ್ಲಿ 1, ಹತ್ತರ ಸ್ಥಾನದಲ್ಲಿ 1, ನೂರರ ಸ್ಥಾನದಲ್ಲಿ 6 ಮತ್ತು ಇಲ್ಲಿ 8, ಈ ರೀತಿಯಾಗಿ ತುಂಬ್ತಾ ಹೋಗಬೇಕು ಕಲರಲ್ಲಿ. ಸೊ ಬೇರೆ ಬೇರೆ ಅಳತೆಗಳನ್ನು ನಾವು ತುಂಬೋದಕ್ಕೆ ಪ್ರಯತ್ನ ಮಾಡಬೇಕು. ಸೊ ನಾನು ಆಲ್ರೆಡಿ ತುಂಬಿದ್ದೀನಿ, ನೀವು ಕೂಡ ಅದೇ ರೀತಿ ಬರೀಲಿಕ್ಕೆ ಪ್ರಯತ್ನ ಮಾಡಿ. ಸೊ ಕಲರ್ ಪೆನ್ಸಿಲ್ ಚಾಕ್ colour ಇರಲಿಲ್ಲ ಅಂದರೆ ಹಾಗೆ ನಾರ್ಮಲ್ ಕಲರಲ್ಲಿ ಬರೀರಿ, ಪರವಾಗಿಲ್ಲ. ಬಟ್ ಪೆನ್ಸಿಲಲ್ಲಿ ನೀಟಾಗಿ ನೀವು ಕಲರನ್ನು ಹಾಕಿ. ಅದೇ ರೀತಿ ವಾಹನಗಳ ಸಂಖ್ಯೆ ಬರೆಯೋಣ ಅಂತ ಇದೆ. ಸೊ ವಿದ್ಯಾರ್ಥಿಗಳು ನಿಮ್ಮ ಮನೆಯ ಸಮೀಪ ಅಥವಾ ನಿಮಗೆ ಗೊತ್ತಿರುವಂಥ ವಾಹನಗಳು, ಫಾರ್ ಎಕ್ಸಾಂಪಲ್ ಇಲ್ಲಿ ಬಸ್ಸು ಅಂತ ಕೊಟ್ಟಿದ್ದಾರೆ. ಬಸ್ಸಿನ ಒಂದು ನಂಬರ್ 4 ನಂಬರನ್ನು ತಗೊಳ್ಳಿ, ಕಾರಿನ 4 ನಂಬರು, ಆಟೋ ರಿಕ್ಷಾದ 4 ನಂಬರು, ಸ್ಕೂಟರ್ನ 4 ನಂಬರು. ಸೊ ಅವುಗಳನ್ನು ನೀವು ಬರೀಬೇಕು. ನನಗೆ ಗೊತ್ತಿರುವಂಥ ನಂಬರ್ಸನ್ನು ನಾನು ಬರೆದಿದ್ದೀನಿ, ಬಟ್ ನೀವು ನಿಮಗೆ ಗೊತ್ತಿರುವಂಥ ನಂಬರ್ಸ್ಗಳನ್ನು ಬರೀಬೋದು ಅಥವಾ ಇವನ್ನೇ ಕೂಡ ನೀವು ಬರೀಬೋದು. ಮೊದಲು ನಂಬರ್ಸನ್ನು ಬರೆದು ಅವುಗಳನ್ನ ಸ್ಥಾನ ಬೆಲೆ ಕೋಷ್ಟಕದಲ್ಲಿ ಬರೆದು ನಂತರ ಸ್ಥಾನ ಬೆಲೆಗಳನ್ನು ಬರೀಬೇಕು. ಇಲ್ಲಿ 7066 700100 ಇಲ್ಲ 66. ಸೊ ಈ ರೀತಿಯಾಗಿ ಬರೀಬೇಕು. ಓಕೆ, ಅದೇ ರೀತಿ ನೀಡಿರುವ ಅಂಕಿಗಳಿಂದ 4 ಅಂಕಿಗಳ ಸಂಖ್ಯೆಗಳನ್ನು ರಚನೆ ಮಾಡಿ ಅಂತ ಕೊಟ್ಟಿದ್ದಾರೆ. ಅಂದರೆ ಇಲ್ಲಿ ಮಿಂಚುಪಟ್ಟಿ ಕೊಟ್ಟಿದ್ದಾರೆ. ಇಲ್ಲಿ ಕನಿಷ್ಠ ಸಂಖ್ಯೆ ಅಂದಾಗ ಮೊದಲು ಚಿಕ್ಕ ಸಂಖ್ಯೆಯನ್ನು ಬರ್ಕೊಳ್ಬೇಕು. ಸೊ ಚಿಕ್ಕ ಸಂಖ್ಯೆ 2, ಅದಾದಮೇಲೆ 3. ಸೊ ನಾನು ಇಲ್ಲಿ ಉತ್ತರ ಬರೆದಿದ್ದೀನಿ. ಕನಿಷ್ಠ ಅಂದರೆ ಆ 4 ಅಂಕೆಯಿಂದ ರಚಿಸಬಹುದಾದಂಥ ಕನಿಷ್ಠ ಸಂಖ್ಯೆ, ಗರಿಷ್ಠ ಅಂದಾಗ ಆ 4 ಅಂಕೆಯಿಂದ ರಚಿಸಬಹುದಾದಂತಹ ಗರಿಷ್ಠ ಸಂಖ್ಯೆ, ಅಂದರೆ ದೊಡ್ಡ ಸಂಖ್ಯೆಯನ್ನು ನಾವು ಬರೀಬೇಕು. ಸೊ ನೀವು ಕೂಡ ನನಗಿಂತ ಮೊದಲೇ ಬರೆದು ಪ್ರಾಕ್ಟೀಸ್ ಮಾಡಿ ನಂತರ ನೀವು ಬರೀರಿ. ವಿಡಿಯೋನ ಪಾಸ್ ಮಾಡಿ ನೀವು ಕೂಡ ಬರೀರಿ. ಸ್ಥಾನ ಬೆಲೆ ಮತ್ತು ಮುಖ ಬೆಲೆಗಳನ್ನು ಮಾಡಬೇಕಂತ ಹೇಳಿ ಕೊಟ್ಟಿದ್ದಾರೆ. ಸೊ ಸ್ಥಾನ ಬೆಲೆ ಅಂದಾಗ ಆ ಸ್ಥಾನ ಪಡೆದುಕೊಂಡಿರ್ತಕ್ಕಂಥದ್ದು 4 ಇದೆ ಅಂದರೆ 4ರ ಮುಂದೆ 2 ಸಂಖ್ಯೆಗಳಿದ್ದಾವೆ, ಸೊ 400 ಆಗುತ್ತೆ. ಇನ್ನು ಇದು ಯಾವ ಸ್ಥಾನದಲ್ಲಿದೆ, ಅದು ಯಾವ ಸ್ಥಾನದಲ್ಲಿದ್ದರೂ ಕೂಡ ಮುಖ ಬೆಲೆ ಅದರದ್ದು ಏನಿರುತ್ತೋ ಅದೇ ಇರುತ್ತೆ. ಸೊ 4 ಅಂತಕ್ಕಂಥದ್ದು. ಅದೇ ರೀತಿ ಇಲ್ಲಿ 9ಕ್ಕೆ ರೌಂಡ್ ಮಾಡಿದ್ದಾರೆ. ಸೊ 9 ಅಂದರೆ ಮುಖ ಬೆಲೆ 9, ಅದರ ಮುಂದೆ 2 3 ಅಂಕೆಗಳಿರೋದ್ರಿಂದ 9000 ಅದರ ಸ್ಥಾನ ಬೆಲೆ ಆಗುತ್ತೆ. ಅದೇ ರೀತಿ ಇಲ್ಲೊಂದು ನೋಟುಗಳ ಚಿತ್ರ ಕೊಟ್ಟಿದ್ದಾರೆ, 50 ರೂಪಾಯಿ ನೋಟು. ನಿಮ್ಮ ಬಳಿ ಏನಾದ್ರು 50 ರೂಪಾಯಿ ನೋಟುಗಳಿದ್ದರೆ ಅದರಿಗೆ ಕೊನೆಯ 4 ಸಂಖ್ಯೆಗಳನ್ನು ಬರೀರಿ ಅಂತ. ಸೊ ನಾನಿಲ್ಲಿ ಬರೆದಿದ್ದೀನಿ. ಇವುಗಳನ್ನು ನಂತರ ಅವ್ರು ಏನು ಮಾಡಿದ್ದಾರೆ, ಏರಿಕೆ ಕ್ರಮದಲ್ಲಿ ಬರೀರಿ, ಅಸೆಂಡಿಂಗ್ ಆರ್ಡರಲ್ಲಿ ಬರೀರಿ ಅಂತ ಕೊಟ್ಟಿದ್ದಾರೆ. ಸೊ ಅಸೆಂಡಿಂಗ್ ಆರ್ಡರನ್ನು ಕೂಡ ನಾನಿಲ್ಲಿ ಬರೆದಿದ್ದೀನಿ, ಅಂದರೆ ದೊಡ್ಡ ಸಂಖ್ಯೆ ಚಿಕ್ಕದಿಂದ ದೊಡ್ಡ ಸಂಖ್ಯೆಯನ್ನು ಬರೆದಿದ್ದೀನಿ. ಅದೇ ರೀತಿ ಅದೇ ಕೆಲಸವನ್ನು 20 ರೂಪಾಯಿ ನೋಟಿಗೂ ಕೂಡ 4 ನಂಬರನ್ನು ಬರಿಬೇಕು, ಬಟ್ ಅದನ್ನು ಡಿಸೆಂಡಿಂಗ್ ಆರ್ಡರ್ ಅಂದರೆ ಇಳಿಕೆ ಕ್ರಮದಲ್ಲಿ ಬರಿಬೇಕು. ಸೊ ಈ ರೀತಿ ಬರೆದಾಗ ನಿಮಗೆ ಸಂಖ್ಯೆಗಳನ್ನು ಬರೆಯುವಂಥ ಕ್ರಮ ನಿಮಗೆ ತಿಳಿಯುತ್ತೆ. ಅದೇ ರೀತಿ ಸರಿ ಸಂಖ್ಯೆ ಮತ್ತು ಬೆಸ ಸಂಖ್ಯೆಗಳನ್ನು ಬರೀರಿ ಅಂತ ಕೊಟ್ಟಿದ್ದಾರೆ. ನಾಣ್ಯಗಳನ್ನು ಪೆನ್ಸಿಲ್ನ ಟ್ರೇಸ್ ಮಾಡಿ ಬರೀರಿ ಅಂತ ನಿಮಗಿದು ತುಂಬ ಖುಷಿ ಕೊಡುತ್ತೆ. ನೋಡ್ಬೋದು, ಬೆಸ ಸಂಖ್ಯೆ ಅಂತ ಹೇಳಿ ಕೊಟ್ಟಿದ್ದಾರೆ. ಸೊ ಬೆಸ ಸಂಖ್ಯೆ ವರ್ಷ ಬರುವಂತಹ ಒಂದು ನಾಣ್ಯ, ಇಲ್ಲಿ 2013 ಅಂತ ಇದೆ ಬೆಸ ಸಂಖ್ಯೆ, 2017, ಅದೇ ರೀತಿಯಾಗಿ ಇರುವ 2015, ಇವೆಲ್ಲ ಬೆಸ ಸಂಖ್ಯೆ ಆಗಿರೋದ್ರಿಂದ ನಾನಿಲ್ಲಿ ಬೆಸ ಅಂತೇಳಿ ಎಂಟ್ರಿ ಮಾಡಿದ್ದೀನಿ, ಬೆಸ ಅಂತ ಬರೆದಿದ್ದೀನಿ. ಅದೇ ರೀತಿ 1 ರೂಪಾಯಿ ನಾಣ್ಯ ಆದಮೇಲೆ 2 ರೂಪಾಯಿ ನಾಣ್ಯ, ನೀವು ನೋಡ್ತಾ ಇದ್ದರೆ 2010 ಅಂತ ಇಸ್ವಿ ಇದೆ, ಅದು ಸಮ ಸಂಖ್ಯೆ. ಅದೇ ಥರ 2015 ಬೆಸ ಸಂಖ್ಯೆ, 2016 ಸಮ ಸಂಖ್ಯೆ. 5 ರೂಪಾಯಿ ನಾಣ್ಯ ಕೂಡ ಅದೇ ರೀತಿ ನೀವು ಮಾಡಬೇಕಾಗುತ್ತೆ. ಸೊ ಸಮ ಸಂಖ್ಯೆ ಬೆಸ ಸಂಖ್ಯೆ ಬರೋ ರೀತಿ ಅದನ್ನ ಟ್ರೇಸ್ ಮಾಡಿ ಬುಕ್ಕಲ್ಲಿ ಖಾಲಿ ಜಾಗದಲ್ಲಿ ನೀವು ಒಂದು ಕಾಯಿನಿನ ಚಿತ್ರ ಬರೋ ಥರ ಮಾಡಬೇಕು. ಇನ್ನು ಚಿಕ್ಕದು ದೊಡ್ಡದು ಎಂದು ತಿಳಿಬೇಕು. ಈ ಸಂಖ್ಯೆಗಳನ್ನು ನೀವು ಯಾವ ರೀತಿ ಹಾಕ್ತೀರಾ ಅಂತ ಫ್ಲ್ಯಾಶ್ ಕಾರ್ಡಲ್ಲಿ ಅವರು ಕೊಟ್ಟಿದ್ದಾರೆ ಈಗ ಆಲ್ರೆಡಿ ಮೀನಿನ ಚಿತ್ರದಲ್ಲಿ ಕೊಟ್ಟಿರುವಂಥದ್ದು. ನೀವು ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಸಂಖ್ಯೆಗಳ ಬಗ್ಗೆ. ಈಗ ನೋಡಿ, ಈ ಥರ ಸಿಂಬಲ್ ಇದ್ದರೆ ತುದಿ ಏನಿದೆಯಲ್ಲ ಅದು ಚಿಕ್ಕದ ಕಡೆ ಬರುತ್ತೆ, ಈ ಬಾಯಿ ಇದೆಯಲ್ಲ ಇದು ಅಗಲ ಇರೋದು ದೊಡ್ಡದು ಅಂತ ಆಗುತ್ತೆ. ಸೊ ಇನ್ನು ಎರಡು ಸಮ ಇದ್ದರೆ ಈ ಸಮ ಚಿಹ್ನೆಯನ್ನು ಈಕ್ವಲ್ಸನ್ನು ನೀವು ಅಲ್ಲಿ ಹಾಕಬೇಕು, ಗೊತ್ತಾಯ್ತಾ? ಸೊ ನಾನಿಲ್ಲಿ ಆಲ್ರೆಡಿ ಹಾಕಿದ್ದೀನಿ, ನೀವು ಅದನ್ನು ಚೆಕ್ ಮಾಡ್ಕೊಳ್ಳಿ. ಸೊ ಇದಿಷ್ಟು ಆದಮೇಲೆ ಇದರಲ್ಲಿ ನೀವು ಏನೇನು ಕಲ್ತಿದ್ದೀರಾ ಆ ಕಲ್ತಿರುವಂಥ ಎಲ್ಲ ಅಂಶಗಳಿಗೆ ರೈಟ್ ಮಾರ್ಕನ್ನು ಹಾಕಿ, ಕಲ್ತಿಲ್ಲ ಅಂದರೆ ಇಂಟು ಮಾರ್ಕನ್ನು ಹಾಕಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಶಿಕ್ಷಕರನ್ನು ಕೇಳ್ಕೊಳ್ಳಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. Thank you, have a nice day, bye.